ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಹಬ್ಬ ಹರಿದಿನಗಳು ಆಚರಿಸಿದಾಗ ಮಾವಿನ ತೋರಣ ಅವೆಲ್ಲ ಕಟ್ತಿರ್ತೀವಲ್ಲ, ಮಾವಿನ ತೋರಣಗಳನ್ನು ತಂದು ಬಾಗಿಲಿಗೆ ಅಲಂಕಾರ ರೀತಿಯಲ್ಲಿನೂ ಕಟ್ತೀವಿ. ಅದು ಅಲಂಕಾರ ಆಗಿರ್ಬೋದು, ಮನೆಗೆ ತಂಪನ್ನು ಕೊಡುತ್ತೆ ಅಂತ. ಹಿಂದಿನ ನಮ್ಮ ಕಾಲದಲ್ಲಿ ಪೂರ್ವಜರು, ನಮ್ಮ ಹಿರೀಕರು ಏನಿದ್ರು ಅದನ್ನು ಅಳವಡಿಸ್ಕೊಂಡು ಬಂದಿದ್ದರು. ಮನೆಗೆ ಅಲಂಕಾರ ಕಳನೂ ಕೊಡ್ತಿತ್ತು, ಅಲಂಕಾರ ರೀತಿಯೂ ಬಾಗಿಲಿಗೆ ಅಲಂಕಾರನೂ ಆಗ್ತಿತ್ತು. ಇದಕ್ಕೆ ಇದು ಒಳ್ಳೆ ಔಷಧಿ ಗುಣ ಉಳ್ಳನು ಔಷಧಿಯುಕ್ತ ಗುಣವನ್ನು ಹೊಂದಿತ್ತು. ಅದನ್ನು ಅವರು ಹೇಗೆ ಪಾಲನೆ ಮಾಡ್ತಿದ್ರು ಅಂದರೆ, ನಾವು ಇವಾಗೆಲ್ಲ ತಂದು ಒಂದು ಸ್ವಲ್ಪ ಮಾವಿನ ತೋರಣ ಕಟ್ಟು ಉಳಿದಿದ್ದೆಲ್ಲ ಬಿಸಾಡ್ಬಿಡ್ತೀವಿ ವೇಸ್ಟು ಅಂತ. ವೇಸ್ಟು ಅಂತ ಬಿಸಾಡೋದಕ್ಕಿಂತ ಮುಂಚಿತವಾಗಿ ನಾವು ಇದರಲ್ಲಿರೋ ಗುಣಗಳನ್ನ ತಿಳ್ಕೊಳ್ಬೇಕು ಫ್ರೆಂಡ್ಸ್. ಹೇಗೆಪ್ಪ ಅಂತಂದರೆ, ಇದನ್ನು ತಾವು ನಾವು ಒಂದೇ ಎರಡು ಮೂರು ದಿನದಲ್ಲೇ ಬಾಗಿಲಲ್ಲಿ ಒಣಗಿಬಿಡುತ್ತೆ, ಅದು ಹಾಗೆ ಇರುತ್ತೆ. ನಾವು ಯಾವಾಗ ಯಾವಾಗೋ ಕಿತ್ತಾಕ್ತಿದ್ವಿ. ಅದು ಕಿತ್ತಾಕೋದ್ಕಿಂತ ಮುಂಚೆ ನಾವು ಅದು ಒಣಗಿರೋದನ್ನ ತಗೊಂಡು ನಾವು ಉಳಿದಿರೋ ಅಂತ ಬಿಸಾಡ್ತಿರ್ತೀವಲ್ಲ, ಅದನ್ನು ತಗೊಂಡು ನಾವು ಯಾವ ರೀತಿ ಉಪಯೋಗ ಮಾಡ್ಬೋದು, ಏನೇನಕ್ಕೆ ಉಪಯೋಗ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೀವು ನೋಟ್ ಮಾಡ್ಕೊಳ್ಳಿ ಒಂದೊಂದಾಗಿ. ಫ್ರೆಂಡ್ಸ್, ನಾವು ಸರ್ವೇ ಸಾಮಾನ್ಯವಾಗಿ ನಾವು ಮೊದಲೆಲ್ಲ ಹಿಂದಿನ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಇದನ್ನು ಗಾಯ ಗಾಯ ಆಗಿರುತ್ತಲ್ಲ ಮಕ್ಕಳಲ್ಲಿ, ಸುಟ್ಟ ಗಾಯಗಳಿಗೂ, ಮಕ್ಕಳಲ್ಲಿ ಗಾಯ ಏನಾದರೂ ಬಿದ್ದು ಗಾಯ ಆಗಿದ್ದರೆ ಆವಾಗ ಆಯಿಂಟ್ಮೆಂಟ್ ಅಂತ ಹಾಸ್ಪಿಟ್ಲು ಹತ್ರ ಏನೂ ಇರ್ತಿರ್ಲಿಲ್ಲ, ಆಯಿಂಟ್ಮೆಂಟ್ ಅಂತ ಇರ್ತಿರ್ಲಿಲ್ಲ. ಇದನ್ನು ಏನು ಮಾಡಿಬಿಟ್ರು, ಈ ಥರ ಬಾಣಲೆಯಲ್ಲಿ ಸುಟ್ಬಿಟ್ಟು, ಸುಟ್ಟು ಅಂದರೆ ಒಲೆ ಮೇಲೆ ಇಟ್ಟು ಸುಡ್ಬೋದು. ಒಂದು ಸ್ವಲ್ಪ ತೀರ ಬೂದಿ ಆಗಂಗೆ ಸುಡಬಾರ್ದು ಫ್ರೆಂಡ್ಸ್, ಇದು ಕರೆ ಇದು ಏನು ಅಂಶ ಇರಬೇಕು. ಈ ಥರ ಸು ಒಂದು ಸ್ವಲ್ಪ ನಾನು ಸುಟ್ಟು ತೋರಿಸ್ತೀನಿ. ಆ ಥರ ಸುಟ್ಬಿಟ್ಟು ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚೋರು ಫ್ರೆಂಡ್ಸು. ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚೋರು, ಮತ್ತು ಲೋಳೆ ರಸ, ಲೋಳೆ ಸರ ಅಂತ ಇರುತ್ತಲ್ಲ, ಅದರಲ್ಲಿನೂ ಕಲಸಿ ಹಚ್ಚೋರು. ಬೇಗನೆ ಹೀಲಾಗೋದು, ಗುಣ ಆಗೋದು ಅಂತ, ಮಾಯೋದು ಅಂತ ಬೇಗನೆ ಗುಣ ಆಗ್ತಿತ್ತು. ಏನಾದರೂ ಸುಟ್ಟು ಗಾಯ ಆಗಿರ್ಬೋದು, ಬಿದ್ದ ಗಾಯ ಆಗಿರ್ಬೋದು, ಎಲ್ಲವೂ ಗುಣ ಬೇಗ ಆಗ್ತಿದ್ವು. ಅದೇ ರೀತಿ ಮತ್ತು ನಾವು ಇನ್ನೊಂದು ಉಪಯೋಗ ಅಂತಂದರೆ, ಇದನ್ನು ನಾವು ಹಲ್ಲುಜ್ಜಕ್ಕೆ ಹಲ್ಲು ಉಜ್ಜಕ್ಕೆ ಪುಡಿ ಇರುತ್ತಲ್ಲ, ತುಂಬಾ ಹಲ್ಲು ಉಜ್ಜಕ್ಕೆ ಒಳ್ಳೆಯದು ಇದು. ಮಾವಿನ ಕಡ್ಡಿದ್ದ ಕಂಠ ಶುದ್ಧಿ ಆಗಕ್ಕಂತ ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಕಂಠ ಶುದ್ಧಿ ಆಗಕ್ಕಂತ ಮಾವಿನ ಕಡ್ಡೆಗೆ ಹಲ್ಲುಜ್ಜುತ್ತಿದ್ರಂತೆ. ಮಾವಿನ ಕಡ್ಡೆಗೆ ಹಲ್ಲುಜ್ಜಿದ್ರೆ ಕಂಠ ಶುದ್ಧಿ ಆಗು ಕಂಠ ಶುದ್ಧಿ ಅಂದರೆ ಅವ್ರ ಸ್ವರ ಹೇಳಲಿಕ್ಕೆ ಹಾಡು ಹಾಡು ಹೇಳೋರು, ಗಾಯನ ಸಂಗೀತಗಾರರೆಲ್ಲ ಇದನ್ನು ಬಳಸ್ತಿದ್ರಂತೆ. ಅವರು ಹೇಳ್ಕೊಟ್ಟಿರೋದು ಇದೆಲ್ಲ. ಅದು ಕಡ್ಡಿ ಇದ್ದಲ್ಲೂ ಹಲ್ಲುಜ್ಜುತ್ತಾರೆ, ಒಳ್ಳೇದಂತ, ಹಲ್ಲುಗಳಿಗೂ ತುಂಬಾ ಒಳ್ಳೇದಿದು. ಇದನ್ನು ನಾನು ಇವಾಗ ಇದು ನೀವು ಈ ರೀತಿಯೇ ಸುಟ್ಟು ಗಾಯಕ್ಕೂ ಉಪಯೋಗಿಸ್ಬೋದು ಒಂದು. ಇನ್ನೂ ಒಂದು ಉಪಯೋಗ ಅಂದರೆ ಅದೇ ಹಲ್ಲಿಗೆ ಪುಡಿ ಮಾಡಿ ಕಡ್ಡಿನೂ ಸುಟ್ಟು ಇಜ್ಜಲ್ ರೀತಿಯಾಗಿ ನಾವು ದಿನ ಡೈಲಿ ಏನು ಕಡ್ಡಿ ತಂದು ಹಸೆ ಕಡ್ಡಿಯಲ್ಲಿ ಉಜ್ಜೋದು ಅಂತ ನಮ್ಮ ಹೊಲದಲ್ಲಿದ್ದರೆ, ನಾವು ನಿಯರೆಸ್ಟ್ ಮನೆ ಹತ್ರ ಇದ್ದರೆ ಮಾಡ್ಬೋದು. ಇಲ್ಲಪ್ಪ ನಮಗೆ ಅಂತಂದರೆ ತುಂಬಾ ನಾವು ಏ ಇದೇ ಏಪ್ರಿಲ್ ತಿಂಗಳು ಅಲ್ಲ ಏಪ್ರಿಲ್ ತಿಂಗಳವರೆಗೂ ಸಿಗುತ್ತೆ. ಸಿಗುತ್ತೆ ಅಂತಂದರೆ ನಮಗೆ ಇವಾಗ ಕಾಯಿ ಹಿಡ್ದಿರುತ್ತೆ, ಯಾರನ್ನು ಕೀಳ್ಕೊಡ್ಸಲ್ಲ. ಮೇ ಮಾರ್ಚ್ ಏಪ್ರಿಲ್ಗೆ ಕಾಯಿ ಜೋರಿರ್ತವೆ. ನಾವು ತೋರಣಕ್ಕಂತ ತಂದಿರ್ತೀವಲ್ಲ ಮಾರ್ಚ್ ಯುಗಾದಿ ಹಬ್ಬಕ್ಕೆ, ಅದಕ್ಕೆ ಬಿಸಾಡ್ದಂಗೆ ಹೆಚ್ಚಾಗಿ ತುಂಬಾ ಹೆಚ್ಚಾಗಿರುತ್ತೆ. ಅದು ಬಿಸಾಡ್ದಂಗೆ ಇದನ್ನು ಸುಟ್ಬಿಟ್ಟು ಹಿಜ್ಜಲು ಮಾಡಿ ಹಿಜ್ಜಲು ಪುಡಿ ಟೈಪ್ ಆಗಿ ಇದಕ್ಕೆ ನಾವು ಉಪ್ಪನ್ನು ಬೆರೆಸ್ಬಿಟ್ಟು ಹಲ್ಲುಜ್ಜೋದ್ರಿಂದ ತುಂಬ ಹೊಳಪು ಕೊಡೋದಲ್ಲದೆ ಹಲ್ಲುಗಳಿಗೂ ಗಟ್ಟಿಮುಟ್ಟಾಗಿ ಇರ್ತವೆ. ಅದೊಂದು ಮಾಡ್ಬೋದು, ಗಾಯಕ್ಕೊಂದು ಮಾಡ್ಬೋದು ಫ್ರೆಂಡ್ಸ್. ನಾನು ಇವಾಗ ಇದನ್ನು ಸುಡ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ಜಸ್ಟ್ ಈ ಟೈಪ್ ಆದ್ರೂ ಸುಡ್ಬೋದು. ನಾವು ಒಲೆ ಮೇಲೆ ಒಂಥರ ಕರ್ಬೇವೇನು ಉರಿತೀವೋ ಆ ಟೈಪನ್ನು ಉರಿಬೋದು. ಜಾಸ್ತಿ ಬೂದಿ ಆಗ್ಲಿಕ್ಕೆ ಬಿಡಬಾರ್ದು ಫ್ರೆಂಡ್ಸ್. ಈ ಥರ ಬೇಗ ಬೇಗ ಕೆಟ್ಟೋಗ್ಬಿಡುತ್ತಿದ್ದು. ಒಲೆಯಲ್ಲಿ ಏನೂ ಇದ್ರ ಮೇಲೆ ಬಾ ಒಲೆ ಮೇಲೆ ಇಟ್ಟು ಬಾಣಲೆ ಸಮೇತವಾಗಿ ಇಟ್ಟು ಉರಿಬೋದು. ಈ ಥರ ಕೆಟ್ಟೋಗುತ್ತೆ, ನೋಡೋಣ ಅದ್ರ ಮೇಲೆ ಇಟ್ಟು. ನೋಡಿ ಫ್ರೆಂಡ್ಸ್, ಈ ಟೈಪನ್ನು ಉರಿಬೋದು. ನಾನು ಒಲೆ ಮೇಲೆ ಇಟ್ಟಿದ್ದೀನಿ ಇವಾಗ. ಅದು ಉರಿತಾ ಉರಿತಾ ಎಲ್ಲ ಹೀಟಾಗಿ ಅದು ತನ್ನಷ್ಟಕ್ಕೆ ತಾನೇ ಹತ್ಕೊಳ್ಳುತ್ತೆ. ಇವಾಗ ನಾವು ಅದನ್ನು ಉರಿತಾ ಉರಿತಾ ಇಲ್ಲಿ ಕತ್ಲು ಕರೆಂಟ್ ಹೋಗಿದೆ ಫ್ರೆಂಡ್ಸ್, ಅದಕ್ಕೆ ಇಲ್ಲಿ ಆಲೆ ಹೊಗೆ ಬರ್ತಾ ಇದೆ ನೋಡು ಫ್ರೆಂಡ್ಸ್. ಅದು ತಳದಲ್ಲಿ ಹೀಟಾಗಿ ಹೊಗೆ ಬರುತ್ತೆ ತನ್ನಷ್ಟಕ್ಕೆ ತಾನೇ. ಅದು ಹೀಟಾದಂಗೆಲ್ಲ ಬೆಂಕಿ ಆಗುತ್ತದು. ಸುಟ್ಟು ಜಾಸ್ತಿ ಬೂದಿ ಆಗ್ಬೋದು, ಕ ಕಪ್ಪು ಬೂದಿ ಆಗಬೇಕು, ವೈಟ್ ಬೂದಿ ಬರಬಾರ್ದು, ನಮಗೆ ಕಪ್ಪು ಬೂದಿ ಆಗಬೇಕು. ನೋಡಿ ಫ್ರೆಂಡ್ಸ್, ಎಷ್ಟಿದ್ದಿದ್ದು ಎಷ್ಟಾಯಿತು. ಈ ಕೆಂಡ ಎಲ್ಲ ಕಾಣಿಸ್ತಾ ಇತ್ತು ನಿಮಗೆ. ಈ ಥರ ಕಪ್ಪಾಗಂಗೆ ಸುಡಬೇಕು. ಇಲ್ಲಿ ಕರೆಂಟ್ ಇಲ್ಲದಕ್ಕೋಸ್ಕರ ಕಾಣ್ತಾ ಇಲ್ಲ, ಕರೆಂಟ್ ಹೋಗಿದೆ ಇಲ್ಲಿ, ಅದಕ್ಕೋಸ್ಕರ ಏನಾದ್ರೂ ಲೈಟ್ ಹಚ್ಚೋಣ ಅಂದರೆ ಏನೂ ಇಲ್ಲ. ಈ ಥರ ಆಗಬೇಕು, ಈ ಥರ ಪೌಡ್ರು ಇದ್ದಿಲ್ ಟೈಪ್ ಪೌಡ್ರ್ ಆಗಬೇಕು. ಪೌಡ್ರ್ ಆದಮೇಲೆ ಅದಕ್ಕೆ ನಾವು ಲವಂಗ ಒಂದು ಸ್ವಲ್ಪ ಮೆಣಸು, ಒಂದೆರಡು ಲವಂಗ ಒಂದೆರಡು ಮೆಣಸು ಹಾಕಿ ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ಇಟ್ಕೊಳ್ಬೇಕು ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇಷ್ಟೇ ಆಗಿರೋದು ನೋಡಿ, ನೋಡ್ತಾ ಇರ್ಬೋದು ನೀವು. ಇದ್ರ ತುಂಬ ಎಲೆ ಹಾಕಿದ್ರೂ ಇಷ್ಟೇ ಸಿಗೋದು ನಮಗೆ. ಓಕೆ, ಅದೆಲ್ಲ ತಣ್ಣಗಾದ್ಮೇಲೆ ಉಪ್ಪು ಹಾಕಿ ನಾವು ಮಿಕ್ಸಿ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಅದನ್ನು ಉಪ್ಪು ಹಾಕಿ ಒಂದು ಎರಡು ಲವಂಗ ಹಾಕಿ ಮತ್ತು ಮೆಣಸು ಹಾಕಿ ಇದು ಮಿಕ್ಸಿ ಮಾಡಿ ಪೌಡ್ರ್ ಮಾಡಿದ್ದೀನಿ. ಇದು ಡೈಲಿ ಇದರಿಂದ ಹಲ್ಲುಜ್ರಿ. ಇನ್ನೂ ಒಂದು ಉತ್ತರಾಣಿ ಕಡ್ಡಿನೂ ಹಾಕ್ಬೇಕು ಇದಕ್ಕೆ. ನೀಲಿ ಉತ್ತರಾಣಿ ಕ ಇದು ನಾವು ಮಾಮೂಲಿ ಉತ್ತರಾಣಿ ಎಲ್ಲದನ್ನು ಹಾಕಿದರೆ ತುಂಬಾ ಹಲ್ಲು ಗಟ್ಟಿಯಾಗಿರ್ತವೆ. ನಾವು ಎಷ್ಟು ದಿನ ಆದ್ರೂ ಹಲ್ಲು ಬೀಳೋದಿಲ್ಲ ಫ್ರೆಂಡ್ಸ್. ಇದರಲ್ಲಿ ಇದು ಮಾಡಿದರೆ ಹತ್ತಿ ಹಣ್ಣಿನ ಕ ಕಡ್ಡಿ ಎಲೆ ಎಲ್ಲದನ್ನು ಹಾಕ್ಬೋದು. ನಮಗೆ ಮೇಯ್ನ್ ಅಂತಂದರೆ ಉತ್ತರಾಣಿದು ಇದು ಮಾವಿಂದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಇದರಿಂದ ಹಲ್ಲುಜ್ತಾ ಬಂದರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್. ಒಳ್ಳೊಳ್ಳೆ ಮಾಹಿತಿಯೊಂದಿಗೆ ವಿಡಿಯೋದೊಂದಿಗೆ ನಿಮಗೆ ಹೇಳ್ತಾ ಹೋಗ್ತೀನಿ friends. Thank you, thank you so much friends.